ಗದಗ ಬೆಟಗೇರಿಯಲ್ಲಿ ಅಂಜುಮನ್-ಏ-ಇಸ್ಲಾಂ ಕಮಿಟಿ ಚುನಾವಣೆ. ಗದಗ್ ಬೆಟಗೇರಿ ಅಂಜುಮನ್ ಎ ಇಸ್ಲಾಮಿ ಕಮಿಟಿಯ ಆಡಳಿತ ಮಂಡಳಿಯ ಸದಸ್ಯತ್ವದ ಚುನಾವಣೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಚುನಾವಣಾ ತಯಾರಿ ಉತ್ಸಾಹಭರಿತ ವಾತಾವರಣದಲ್ಲಿ ಸಾಗುತ್ತಿದೆ. ಈ ಬಾರಿ ಸಮಾಜದ ಅಭಿವೃದ್ಧಿ ಹಾಗೂ ಸಂಸ್ಥೆಯ ಸುಧಾರಣೆಯ ಧ್ಯೇಯದೊಂದಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಎಂಡಿ ಯೂಸುಫ್ ಡಂಬಳ ಅವರು ತಮ್ಮ ಅಭ್ಯರ್ಥಿಯವನ್ನ ಘೋಷಿಸಿದ್ದಾರೆ. ಕ್ರಮ ಸಂಖ್ಯೆ ಮೂವತ್ತು ಹಾಗೂ ಚಿಹ್ನೆ ಸಿಸಿಟಿವಿ ಕ್ಯಾಮೆರಾ ಹೊಂದಿರುವ ಎಂಡಿ ಯೂಸುಫ್ ಡಂಬಳ ಅವರು ಸಮಾಜದ ಹಿತಾಸಕ್ತಿ, ಸಂಸ್ಥೆಯ ಪ್ರಗತಿ ಮತ್ತು ಪಾರದರ್ಶಕ ಆಡಳಿತ ಎನ್ನುವುದನ್ನು ತಮ್ಮ ಪ್ರಮುಖ ಗುರಿಯಾಗಿ ಮುಂದುವರಿಸಿಕೊಂಡಿದ್ದಾರೆ. ಅಂಜುಮನ್ ಸಂಸ್ಥೆಯ ಅಭಿವೃದ್ಧಿಗೆ ನಿಷ್ಠೆಯಿಂದ ಕೆಲಸ ಮಾಡಿ ಎಲ್ಲರಿಗೂ ಸಮಾನ ಅವಕಾಶ ಒದಗಿಸುವ ಕಾರ್ಯದಲ್ಲಿ ತೊಡಗುತ್ತೇನೆ. ಸಮಾಜದ ವಿಶ್ವಾಸವನ್ನ ಗೆದ್ದು ಪ್ರಚಂಡ ಬಹುಮತದಿಂದ ಗೆಲ್ಲುವ ವಿಶ್ವಾಸವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಚುನಾವಣೆ ಹಿನ್ನೆಲೆಯಲ್ಲಿ ಸದಸ್ಯರ ನಡುವೆ ಚರ್ಚೆ ಚಟುವಟಿಕೆ ಹೆಚ್ಚಾಗಿದ್ದು, ಅಭ್ಯರ್ಥಿಗಳ ಪ್ರಚಾರ ಕೂಡ ವೇಗವಾಗಿ ನಡೆಯುತ್ತಿದೆ. ಎಂಡಿ ಯೂಸುಫ್ ಅವರ ಕ್ರಮ ಸಂಖ್ಯೆ ಮೂವತ್ತು, ಚಿಹ್ನೆ ಸಿಸಿಟಿವಿ ಕ್ಯಾಮೆರಾ. ಎಂಡಿ ಯೂಸುಫ್ ಡಂಬಳ ಅವರು ಬೆಂಬಲಿಗರು ಮತದಾರರಿಗೆ ಬೃಹತ್ ಬಹುಮತ ನೀಡುವಂತೆ ಮನವಿ ಮಾಡಿದ್ದಾರೆ. ಮತದಾನ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರ, ಸಮಯ ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಮತದಾನ ಸ್ಥಳ ಮುನ್ಸಿಪಲ್ ಹೈಸ್ಕೂಲ್ ಮೈದಾನ, ಸ್ಟೇಷನ್ ರೋಡ್, ಗದಗ್.
ಅಸ್ಸಲಾಮು ಅಲೈಕುಮ್. ನಾನು ಮೊಹಮ್ಮದ್ ಯೂಸುಫ್ ಡಂಬಳ್, ಗದಗ ಬೆಟಗೇರಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಮೂವತ್ತು ಹಾಗೂ ನನ್ನ ಚಿಹ್ನೆ C C T V camera. ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಸಮಾಜದ ಅಭಿವೃದ್ಧಿಗಾಗಿ ಮತ್ತು ಸಂಸ್ಥೆಯ ಅಭಿವೃದ್ಧಿಗಾಗಿ ಪ್ರಚಂಡ ಬಹುಮತದಿಂದ ಆರಿಸ್ತರಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಎಲ್ಲ ನಮ್ಮ ಗದಗ ಬೆಟಗೇರಿಯ ಮುಸ್ಲಿಂ ಸಮಾಜದ ಬಾಂಧವರಿಗೆ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.